ಪ್ರಶ್ನೆ ಏನಪ್ಪಾ ಅಂದ್ರೆ, ಎಲ್ಲ ಪ್ರಶ್ನೆ ಅಂದ್ರೆ ಒಂದು ಪ್ರಶ್ನೆ ಕೇಳಿದ್ರೆ ಎಲ್ಲರೂ ಎದ್ದೆದ್ದು ಹೇಳ್ತಾ ಇರ್ತೀರಿ. ಯಾಕೆ ಕೇಳೋವರೆಗೂ ಹೇಳಬಾರ್ದು, ಒಂದ್ಸರಿ ಹೇಳಿದ್ಮೇಲೆ ರಿಪೀಟ್ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಕಾರಣ ಇಷ್ಟೇ. ಒಂದು ಪ್ರಶ್ನೆ ಎಲ್ಲರಿಗೂ ಕೇಳ್ತೀನಿ, ಯಾರು ಹೇಳಲ್ಲ. ಅವಾಗೇನಾಗುತ್ತೆ, ಕ್ಲಾಸಲ್ಲಿ ಇರೋರು ಯಾರಿಗೂ ನಾಲೆಜ್ ಇಲ್ಲ ಅಂತ ಅನಿಸ್ತದೆ, ಕರೆಕ್ಟ್ ಅಲ್ವಾ? ಅವಾಗ ನಿಮ್ಮಲ್ಲಿ ಯಾರೋ ಒಬ್ರಿಗೆ ಗೊತ್ತಿರುತ್ತೆ, ಅವ್ರಿಗೆ ಕೈ ಎತ್ತಾರೆ. ಅವಾಗ ಏನಾಗುತ್ತೆ, ಕೈ ಎತ್ತಿದ್ರೆ ಏನಾಗುತ್ತೆ, ಎಲ್ಲರಿಗಿನ್ನ ಗ್ರೇಟು ಅವರೊಬ್ಬನೇ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು. ಅವಾಗ ನೀವೆಲ್ಲ ಏನ್ ಅನ್ಕೊಂತೀರಿ, ನಮಗ್ ಗೊತ್ತಿಲ್ದಿರೋ ವಿಷಯ ಅವನಿಗೆ ಗೊತ್ತಿದೆ ಅಂತ ಅವನ್ನ ನೋಡ್ತೀರ. ಕಾಣಿಸ್ತಾ ಇಲ್ಲ? ನನಗೆ ಬೇಕಾಗಿರೋದು ಅದೇ, ಎಲ್ಲರಿಗೂ ಗೊತ್ತಿರೋ ವಿಷಯನ ನಿಮಗೆ ಗೊತ್ತಿದ್ರೆ ಓಕೆ, ಏನ್ ಗೊತ್ತಿಲ್ಲ ಅದನ್ನ ನೀವು ತಿಳ್ಕೊಬೇಕು. ಗೊತ್ತಾಯ್ತಲ್ವಾ? ಕಾಣ್ತಾ ಇದ್ದ ಎಲ್ಲರೂ? ಎಲ್ಲ ಗೊತ್ತಿದ್ದಿರೋ ವಿಷಯ ಹಿಂಗ್ ತಿಳ್ಕೊಂಡಾಗ ಏನಾಗುತ್ತೆ, ನೀವು ಆವಾಗ ಹೇಳ್ಬೋದು. ಅವಾಗ ಎಲ್ಲರೂ ಬರ್ತಾರೆ ನಿಮ್ಮ ಹತ್ರ ಕೇಳೋದಕ್ಕೆ. ನೀವು ಸ್ವಲ್ಪ ಇಂಟೆಲಿಜೆಂಟ್ ಆದ್ರೆ ನಿಮ್ಮ ಹತ್ರ ಎಲ್ಲರೂ ಪ್ರಶ್ನೆ ಉತ್ತರ ಕೇಳಕ್ ಬರ್ತಾರೆ. ಬರ್ತಾರೆ. ಯಾರು ಬೇಕಾಗಿತ್ತು ಮತ್ತೆ ಯಾಕೆ ಬಂದೆ? ಹಾಂ, ಅರ್ಥ ಆಯ್ತಲ್ವಾ? ಹಂಗಾಗಿ ಅವಕಾಶನ ಉಪಯೋಗಿಸ್ಕೋಬೇಕು. ಕೇಳಿದಾಗ ಹೇಳ್ಬೇಕು, ಕೇಳೋ ಮುಂಚೆ ಹೇಳ್ಬಾರ್ದು. ಮತ್ತೆ ಗುಂಪಲ್ಲಿ ಗೋವಿಂದ ಮಾಡಬಾರ್ದು. ಎಲ್ಲರೂ ಒಂದೇ ಸರಿ ಹೂವು ಅಂತ ಹೇಳಿದ್ರೆ ಯಾರು ಹೇಳಿದ್ರು ಅಂತ ಗೊತ್ತಾಗಲ್ಲ. ಅದಕ್ಕೆ ಒಬ್ಬೊಬ್ಬರೇ ಹೇಳ್ಬೇಕು, ತಪ್ಪಾದ್ರೂ ಪರವಾಗಿಲ್ಲ ಹೇಳ್ಬೇಕು. ಗಣಿತಕ್ಕೂ ಮತ್ತು ಕನ್ನಡಕ್ಕೂ ವ್ಯತ್ಯಾಸ ಎಷ್ಟುವರೆಗೆ ನಾವು ಅರ್ಥ ಮಾಡ್ಕೊಂಡ್ವಿ. ಇನ್ನೂ ಬಹಳ ವ್ಯತ್ಯಾಸ ಇದೆ. ಈಗ ನಾನು ಕನ್ನಡ ಅಷ್ಟೇ ಹೇಳಿದೆ. ಏನು ಹೇಳಿದೆ? ತಮಿಳ್ನಾಡಲ್ಲಿ ಹೋದ್ರೆ ನಾವು ಕನ್ನಡ ಯೂಸ್ ಮಾಡಲ್ಲ, ಆದರೆ ಗಣಿತ ಉಪಯೋಗಿಸ್ತೀವಿ, ಕರೆಕ್ಟಾ? ಆಂಧ್ರದಲ್ಲಿ ಹೋದ್ರೆ ತೆಲುಗು ಯೂಸ್ ಮಾಡ್ತೀವಿ. ಅಂದ್ರೆ ನಾವು ಯಾವ ರಾಜ್ಯಕ್ಕೆ ಹೋಗ್ತೀವಿ ಆ ರಾಜ್ಯ ಭಾಷೆಯನ್ನ ನಾವು ಕಲ್ತು ಬಿಟ್ಟು ಮಾತಾಡ್ಬೇಕಾಗ್ತದೆ. ಆದ್ರೆ ಇದು ಬೇಕಾ ನಿಮ್ಗೆ? ಮತ್ತೆ ಕಲ್ತಿದೆಯಲ್ಲ, ಅದಕ್ಕೆ ಹೇಳಿದ್ದು. ನಾನು ಹೇಳಿದ ಪ್ರಶ್ನೆ ಅರ್ಥ ಮಾಡ್ಕೋ ಫಸ್ಟು. ನೀನು ಕನ್ನಡ ಕಲ್ತು ಗಣಿತ ಕಲ್ತಿದ್ಯಾ, ಈಗ ಯಾರ ನೇಪಾಳದಿಂದ ಬಂದಿದ್ದಾಳೆ, ಗೊತ್ತಾಯ್ತಾ? ಅವಳಿಗೆ ಎಷ್ಟು ಕಷ್ಟ ಆಗುತ್ತೆ ಕನ್ನಡ ಕಲಿಯೋದು. ಬಟ್ ಅವಳಿಗೆ ಅದು ಇದು ಗೊತ್ತು, ಇದೆಲ್ಲ ಆಲ್ರೆಡಿ ನೇಪಾಳದಲ್ಲಿ ಹೇಳ್ಕೊಟ್ಟಿದ್ದಾರೆ, ಗೊತ್ತಾಯ್ತಾನೆ? ಹಂಗಾಗಿ ಅವಳಿಗೆ ಅದು ಕಷ್ಟ ಆಗಲ್ಲ, ಅದು ಆಲ್ರೆಡಿ 2 + 2 4 ಅಂತ ಗೊತ್ತಿದೆ. ಹಂಗೆ ನಾಳೆ ನೀವು ತಮಿಳ್ನಾಡಿಗೋ ಇಲ್ಲ ಕೇರಳಕ್ಕೋ ಎಲ್ಲೋ ಹೋದ್ರೆ ನಿಮಗೆ ಅಲ್ಲಿರೋ ಲೋಕಲ್ ಭಾಷೆನ ಕಲಿಬೇಕಾಗುತ್ತೆ. ಅವ್ರಿಗೆ ಕನ್ನಡ ಕಲಿತು ಮತ್ತೆ ಅರ್ಥ ಮಾಡ್ಕೊಳೋದಕ್ಕೆ ಸಮಯ ಬೇಕು, ಆದರೆ ಗಣಿತ ಕಲಿಯೋದಕ್ಕೆ ಸಮಯ ಬೇಕಾಗಿಲ್ಲ. ಹಂಗಾಗಿ ಲೋಕಲ್ ಲ್ಯಾಂಗ್ವೇಜ್ ಅಂದರೆ ಎಲ್ಲಿ ರಾಜ್ಯ, ಆ ರಾಜ್ಯದಲ್ಲಿ ಏನು ಸ್ಥಳೀಯ ಭಾಷೆ ಇರುತ್ತೋ ಅದನ್ನು ಚೇಂಜ್ ಆಗ್ತಾ ಹೋಗುತ್ತೆ, ಗಣಿತ ಚೇಂಜ್ ಆಗಲ್ಲ. ಅದಕ್ಕೆ ಇದು ಗ್ರೇಟ್.
ಇಂಗ್ಲೀಷು ಈಗ ಹೋಗಿ ಯಾರ ಹತ್ರನೋ ತರಕಾರಿ ತಗೊಳ್ಳೋಣ ಅಂದ್ರೆ ಗಾಡಿ ತಗೊಳ್ಳೋಣ ಹತ್ರ ಹೋಗಿ English give man 5 rupees cucumber ಇಲ್ಲ ಏನಾದರೂ ಕೊರಿಯಂಡರ್ ಅಂದ್ರೆ ಅವ್ನು ಏನಂತಾನೆ? ಕನ್ನಡ ಮಾತಾಡಂತ. ಇದೇ ಮಾತು ನೇಪಾಳದಲ್ಲಿ ಹೋದ್ರೆ ನೇಪಾಳದಲ್ಲಿ ಮಾತಾಡಂತಾನೆ, ಇಲ್ಲ ತೆಲುಗಲ್ಲೇ ತೆಲುಗಲ್ಲೇ ಅಂತಾನೆ, ಇಲ್ಲ ತಮಿಳ್ನಾಡಿಗೆ ಹೋದ್ರೆ ತಮಿಳಲ್ಲಿ ಮಾತಾಡೋ ಅಂತಾನೆ. ಇಂಗ್ಲೀಷ್ ಬೇಕಾಗಿಲ್ಲ ಅಲ್ಲಿ. ಆಯ್ತಾ? ಏನು ತಲೆ ನೋಯ್ತಾ ಇದೆಯಾ? ಇಲ್ಲ ಮಾಸ್ಕ್ ಹಾಕಿದೆ. ಒಂದು ವಿಷಯನ ಎರಡು ಸಲ ರಿಪೀಟ್ ಮಾಡೋಣ, ಗೊತ್ತಾಯ್ತಾ? ಇಂಗ್ಲೀಷು ಎಲ್ಲಿ ಬೇಕು ಅವಶ್ಯಕತೆ ಇದ್ರೆ ಮಾತಾಡ್ಬೋದು, ಇಲ್ಲ ಬೇಕಾಗಿಲ್ಲ. ಅಮೇರಿಕ ಹೋದಾಗ ಇಲ್ಲ ಅಂತ ಫಾರಿನಿಗೆ ಹೋದಾಗ ಬೇಕಾಗ್ತದೆ, ಇಲ್ಲ ಕೆಲವೊಂದು ಕಡೆ ಮಾತಾಡಕ್ಕೆ ಬರಲ್ಲ ಅಂದಲ್ಲಿ ಕನ್ನಡ ಅರ್ಥ ಆಗಲ್ಲ, ಇಲ್ಲ ಅಲ್ಲಿ ಭಾಷೆ ಅರ್ಥ ಆಗಲ್ಲ ಅಂದಾಗ ಏನಾಗುತ್ತೆ, ಅವಾಗ ನಾವು ಇಂಗ್ಲೀಷ್ನ ಬಳಸಬೇಕಾಗುತ್ತೆ. ಆದರೆ ಇದು ಕಲಿಬೇಕಾಗುತ್ತೆ ಮತ್ತೆ ಬೇರೆ ಕಡೆ ಹೋದ್ರೆ. ಕರೆಕ್ಟ್ ಅಲ್ಲ? ಈಗ ಎಲ್ಲಿಂದ ನೀವು ಮತ್ತೆ ಎಲ್ಲ ಅಮೇರಿಕಾಗೆ ಹೋದ್ರು ನಿಮ್ಮ ರಿಲೇಟಿವ್ಸ್ ಯಾರು ಇದ್ರೆ ಅವ್ನಿಗೆ ಕಳಿಸಿ ಅಲ್ಲಿ ಅಂದರೆ ಅಲ್ಲಿ ಹೋಗಿ ನೀವು ಇದನ್ನು ಮಾತಾಡಕ್ಕೆ ಬರಲ್ಲ, ಇಂಗ್ಲೀಷ್ ಕಲಿಬೇಕಾಗುತ್ತೆ. ಆದರೆ ಗಣಿತ ಅದೇ ಇರುತ್ತೆ, ಬದಲಾಗುತ್ತಾ?
ಇಲ್ಲ ಸರ್.
ಹಂಗಾಗಿ ಗಣಿತ ಗ್ರೇಟ್ ಮತ್ತೆ ಸುಲಭ. ಹಿಂದಿ ಎಲ್ಲಿ ಹೋಗ್ತೀವಿ ನಾರ್ತ್ ಸೈಡಲ್ಲೆಲ್ಲ ಹಿಂದಿ ಮಾತಾಡ್ತಾರೆ, ಇದು ಅದೇ ಥರ ಭಾಷೆ. ಸಮಾಜ ಹೆಂಗಪ್ಪ ಚೇಂಜ್ ಆಗುತ್ತೆ ಅಂದರೆ, ಕರ್ನಾಟಕದ ಇತಿಹಾಸನೇ ಬೇರೆ, ಆಂಧ್ರ ಇತಿಹಾಸನೇ ಬೇರೆ, ತಮಿಳ್ನಾಡು ಇತಿಹಾಸನೇ ಬೇರೆ, ಕೇರಳ ಇತಿಹಾಸನೇ ಬೇರೆ, ಡೆಲ್ಲಿ ಇತಿಹಾಸನೇ ಬೇರೆ. ಕರೆಕ್ಟ್ ಅಲ್ವಾ? ಈಗ ನಾವು ಬೆಂಗಳೂರು ಇತಿಹಾಸದಲ್ಲಿ ನಾವೇನಂತ ಕೆಂಪೇಗೌಡ ಅಂತೀವಿ, ಅಲ್ಲಿ ಹೋಗಿ ಡೆಲ್ಲಿಗೆ ಯಾರು ಕೆಂಪೇಗೌಡ ಅಂದರೆ ಯಾರು ಅಂತ ಕೇಳ್ತಾರೆ. ಅವಾಗ ಇದು ಕೆಲಸಕ್ಕೆ ಬರಲ್ಲ. ಅಂದರೆ ಸಮಾಜ ಏನು ಹೇಳುತ್ತೆ, ಆಯಾ ಪ್ರಾಂತ್ಯ ಅಥವಾ ಆ ರಾಜ್ಯದ ಸಂಬಂಧಪಟ್ಟವರ ಬಗ್ಗೆ ಇದು ಇಷ್ಟು ಹೇಳುತ್ತೆ, ಗೊತ್ತಾಯ್ತಲ್ವಾ? ಆದರೆ ಗಣಿತ ಬದಲಾಗಲ್ಲ. ಕೇಳಿಸ್ತಾ ಇದೆ ಹೇಳಿದ್ದು? ಹಂಗಾಗಿ ಇದು ಗ್ರೇಟ್. ಇದನ್ನ ಕಲಿಯೋದ್ರಿಂದ ನಿಮಗೆ ಅನ್ಯಾಯ ಇಲ್ಲ. ವಿಜ್ಞಾನ ಕೆಲವೊಂದು ಕಡೆ ಉಪಯೋಗ ಆಗ್ಬೋದು, ಆದರೆ ಪ್ರತಿನಿತ್ಯ ನಾವು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಏನು ಇದನ್ನು ಉಪಯೋಗಿಸ್ತೀವಿ ಹಂಗೆ ವಿಜ್ಞಾನ ಎಲ್ಲ ಕಡೆ ಉಪಯೋಗಿಸೋಕ್ಕಾಗಲ್ಲ. ಕರೆಕ್ಟ್ ತಾನೆ? ಹಂಗಾಗಿ ನೀವು ಇದನ್ನ ಜಾಸ್ತಿ ಇಷ್ಟಪಡಬೇಕು. ಇದೊಂಥರ ಎವರ್ ಗ್ರೀನ್ ಇದ್ದಂಗೆ. ತುಂಬಾ ಜನಕ್ಕೆ ಅನ್ನ ಅಂದ್ರೆ ಇಷ್ಟ, ಕರೆಕ್ಟಾ? ಹಾಂ, ಹುಡುಗರಿಗೆ ಅನ್ನ ಅಂದ್ರೆ ಇಷ್ಟ ಅನ್ಸುತ್ತೆ, ಆಯ್ತಲ್ಲ? ಹಂಗಾಗಿ ನೀವು ಗಣಿತ ಕಲ್ತ್ರೆ ತುಂಬಾನೇ ಉಪಯೋಗ. ಇದು ತಲೆನೋವು ಸಬ್ಜೆಕ್ಟ್ ಅಲ್ಲ, ಸುಲಭವಾದ ಸಬ್ಜೆಕ್ಟು. ನೀವು ಒಂದು ಸರಿ ಕಲ್ತ್ರೆ ಸಾಯೋವರೆಗೂ ನೀವು ಯಾವ ಕಂಟ್ರಿಗಾದ್ರೂ ಹೋಗಿ ಎಲ್ಲಾದ್ರೂ ಹೋಗಿ ಇದು ಬದಲಾಗಲ್ಲ, ಇವೆಲ್ಲ ಬದಲಾಗುತ್ತೆ. ಹಂಗಾಗಿ ಗಣಿತನೇ ಗ್ರೇಟು. ನಾನು ಪಾಠ ಮಾಡ್ತಾ ಇದ್ದೀನಿ ಗಣಿತ ಅಂತಲ್ಲ, ಕರೆಕ್ಟ್ ಇದೆ ತಾನೆ? ಯಾರನ್ನ ಕೇಳಿದ್ರೆ ಹೇಳ್ತೀರಲ್ವಾ ಗಣಿತ ಯಾಕೆ ಗ್ರೇಟು ಅಂತ? ಯಾರಾದ್ರೂ ನಿಮಗೆ ಕೇಳಿ ವಾದ ಮಾಡಿದ್ರೆ ನೀವು ಅವ್ರನ್ನ ಹೇಳ್ಬೋದು, ನಾಳೆ ನೀನು ತಮಿಳ್ನಾಡಿಗೆ ನಿಮ್ಮ ಅಜ್ಜಿ ಮನೆಗೆ ಹೋದಾಗ ಅಲ್ಲಿ ಕನ್ನಡ ಮಾತಾಡಿದ್ರೆ ಅವರು ನಿಮ್ಮ ಅಜ್ಜಿಗೆ ಅರ್ಥ ಆಗುತ್ತಾ? ಆಗಲ್ಲ. ಅದೇ ನಿಮ್ಮ ಅಜ್ಜಿಗೆ 100 ರೂಪಾಯಿ ಕೊಟ್ಟು 50 ರೂಪಾಯಿ ನಾನು ಬಿಸ್ಕೆಟ್ ತಗೊಂತೀನಿ, ಚಾಕ್ಲೇಟ್ ತಗೊಂತೀನಿ, 50 ರೂಪಾಯಿ ವಾಪಸ್ ಕೊಡೋದು ನಿಮ್ಮ ಅಜ್ಜಿಗೆ ಅರ್ಥ ಆಗುತ್ತೆ. 50 ರೂಪಾಯಿ ನೀನು ಖರ್ಚು ಮಾಡಿದ್ರೆ 50 ರೂಪಾಯಿ ನನಗೆ ಕೊಡ್ತಾ ಇದೆ ಅಂತ. ಇದು ಗಣಿತ.
ಗೊತ್ತಾಯ್ತಾನೆ? ನಿಮ್ಮ ಟೀಚರಿಗೆ ವಿಡಿಯೋ ಹಾಕ್ತೀನಿ, ನಾನು ತೋರಿಸಿಲ್ಲ ಅಂದ್ರೆ ನೀನು ಹೋಗಿ ಎಕ್ಸ್ಪ್ಲೇನ್ ಮಾಡು. ಗೊತ್ತಾಯ್ತಾ?